ಪರಿಹಾರ ಕೊಡ್ತೇವೆ. ಎಲ್ಲೆಲ್ಲಿ ಈಗ ಕೆಲವರು ಬೆಳೆ ಇಟ್ಟಿರೋ ಪ್ರದೇಶ ಭಾಳ ಕಡಿಮೆ ಇದೆ. ಎಲ್ಲೋ ಕೆಲವು ಭಾಗದಲ್ಲಿ ಹೆಸರು ಉದ್ದು ಇಟ್ಟಿದ್ದು ಬಿಟ್ಟರೆ ಇನ್ನು ಬಿತ್ತನೆ ಈಗಷ್ಟೇ ಆರಂಭ ಆಗಿದೆ. ಆದರೂ ಜಮೀನಿಗೆ ಕೊರಕಲಾಗಿ ಜಮೀನಿಗೆ ತೊಂದರೆ ಆಗಿದ್ದರೆ ಅದಕ್ಕೂ ಕೂಡ ಪರಿಹಾರ ಕೊಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಇವತ್ತು ಈ ಭಾಗದಲ್ಲಿ ಅಲ್ಲಿ ಆ ರೀತಿಯ ನಷ್ಟ ಎಲ್ಲೆಲ್ಲಿ ಆಗಿದೆ ಅಂತ ಮಾಹಿತಿಯನ್ನು ತೆಗೆದುಕೊಂಡು ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೇನೆ. ಇವತ್ತು ಮೀಟಿಂಗ್ನಲ್ಲೂ ಕೂಡ ಅದನ್ನು ಕೊಟ್ಟು ಆದಷ್ಟು ಶೀಘ್ರವಾಗಿ ಪರಿಹಾರ ಕೊಡುವಂಥ ಕೆಲಸ ಮಾಡ್ತೇವೆ. ಈ ಹಿಂದೆ ಅನೇಕ ಸರ್ಕಾರಗಳ ಅವಧಿಯಲ್ಲಿ ನದಿ ತೀರದಲ್ಲಿ ಇರತಕ್ಕಂತಹ ಅಥವಾ ಪ್ರವಾಹಕ್ಕೆ ಆಗಾಗ ಪೀಡಿತವಾಗ್ತಕ್ಕಂತಹ ಗ್ರಾಮಗಳಿಗೆ ಬದಲಿ ಗ್ರಾಮಗಳನ್ನು ನಿರ್ಮಾಣ ಮಾಡಲಾಗಿದೆ. ಬದಲಿ ಗ್ರಾಮದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ನ್ಯೂನ್ಯತೆಗಳು ಇರಬಹುದು, ನಾನಿಲ್ಲ ಅಂತ ಹೇಳೋದಿಲ್ಲ. ಆದರೆ ಜನ ಒಟ್ಟಾರೆ ಬದಲಿ ಗ್ರಾಮಗಳಿಗೆ ಸ್ಥಳಾಂತರ ಆಗೋದಕ್ಕೆ ಆಸಕ್ತಿಯನ್ನು ತೋರಿಸಿಲ್ಲ. ಎಷ್ಟೋ ಬಾರಿ ಬಲವಂತವಾಗಿ ಸ್ಥಳಾಂತರ ಮಾಡಲಿಕ್ಕೆ ಹೋದಾಗ ಜನ ವಿರೋಧವನ್ನು ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಜನಗಳಿಗೆ ಆ ಗ್ರಾಮಗಳು ಅಲ್ಲೇ ಇರಬೇಕು ಅಂತ ನೆಲೆಸುವಂತಹದ್ದು ಅವ್ರಿಗೊಂದು ಭಾವನಾತ್ಮಕ ಸಂಬಂಧ. ಹಾಗಾಗಿ ಸರ್ಕಾರ ಈ ವಿಷಯದಲ್ಲಿ ತೀವ್ರ ಪ್ರಯತ್ನ ಮಾಡಿದರೂ ಕೂಡ ಜನ ಅವರ ಮೂಲ ಗ್ರಾಮಗಳನ್ನು ಬಿಡಲಿಕ್ಕೆ ತಯಾರು ಇಲ್ಲದೇ ಇರುವಂಥ ಪರಿಸ್ಥಿತಿಯಲ್ಲಿ ಈ ವಾಸ್ತವಾಂಶವನ್ನು ನಾವು ಒಪ್ಕೊಳ್ಬೇಕಾಗತ್ತೆ. ನಾವು ಸ್ಥಳಾಂತರ ಮಾಡಿರಿ, ನೀವು ಆಗ್ರಿ ಅಂತ ಹೇಳಿ ಹೇಳಿದಾಗ ಅವರು ಅಷ್ಟು ಸಲೀಸಾಗಿ ಒಪ್ಪೋದಿಲ್ಲ. ಸುಮಾರು ಗ್ರಾಮಗಳು ಹೊಸ ಗ್ರಾಮ ಕಟ್ಟಿದ ಮೇಲೂ ಕೂಡ ಅವು ಬಳಕೆ ಆಗದೆ ಇವತ್ತು ದುಸ್ಥಿತಿಗೆ ಬಿದ್ದಿದ್ದಾವೆ. ಸೊ ಇದೊಂದು ಪರಿಸ್ಥಿತಿನೂ ಇದೆ. ಸೊ ಇದು ನಮ್ಮ ಪ್ರಯತ್ನ ಒಂದು ಕಡೆ ಆದರೆ ಜನಗಳ ಸಹಕಾರದ ಮೇಲೇನೂ ಕೂಡ ಅವಲಂಬಿತವಾಗಿರ್ತದೆ.
ಇನ್ನೆಷ್ಟು ವರ್ಷ ಇದೇ ರೀತಿ ಅಂತ ಸರ್? ಪ್ರತಿ ವರ್ಷ ಫ್ಲಡ್ ಬಂದಾಗ ಈಗಾಗಲೇ ಶಿಫ್ಟೆಡ್ ವಿಲೇಜ್ಗಳಲ್ಲೇ ಸಮಸ್ಯೆ ಆಗ್ತದೆ.
ಅಲ್ಲ, ಜನ ಒಪ್ಪಿದ್ರೆ ಆಲ್ಟರ್ನೇಟ್ ಮಾಡಿಕೊಡ್ಬೋದು, ಜನ ಒಪ್ಪಿದ್ರೆ ಆಲ್ಟರ್ನೇಟ್ ಮಾಡಿಕೊಡ್ಬೋದು. ಆಲ್ಟರ್ನೇಟ್ ಮಾಡಿದ ಕಡೆನೂ ಕೂಡ ಹೋಗಿಲ್ಲ ಜನ, ಹೋಗಿಲ್ಲ.
ಹೋಗಿಲ್ಲ, ಅಲ್ಲಿ ಹೋಗ್ತಾ ಇಲ್ಲ.
ಅದು ಉಪಯೋಗ ಆಗದೆ 5-6 ವರ್ಷ ಆದಮೇಲೆ ಅವು ಎಲ್ಲ ಮನೆಗಳು ಕ್ರ್ಯಾಕ್ ಬಿಟ್ಟಿದ್ದು ನೋಡಿ. ಈಗ ಅದರಲ್ಲೂ ಸರ್ಕಾರ ನಮ್ಮದು, ನನಗೆ ಅಂತಲ್ಲ, ಹಿಂದೆ ಯಾವುದೇ ಅದು ಕಾಂಗ್ರೆಸ್ ಇರಲಿ, BJP ಸರ್ಕಾರ ಇರಲಿ, ಈಗ ರಿಹ್ಯಾಬಿಲಿಟೇಟೆಡ್ ವಿಲೇಜಸ್ಸು ಹೊಸ ಗ್ರಾಮಗಳೇ ದುಸ್ಥಿತಿಯಲ್ಲಿದ್ದಾವೆ ಅಂತ ಅದರಲ್ಲೂ ಸರ್ಕಾರಗಳಿಗೆ ಕೆಟ್ಟ ಹೆಸರು ಬಂದಿದೆ. ಈಗ ಯೂಸ್ ಮಾಡಲಿಲ್ಲ ಅಂತೇಳಿದರೆ ಸ್ವಾಭಾವಿಕವಾಗಿ ಅದು ದುಸ್ಥಿತಿಗೆ ಹೋಗುತ್ತೆ. ಸೊ ಜನಗಳ ಮನೋ ಇಚ್ಛೆ, ನಾವು ಸರ್ಕಾರ ಎಲ್ಲವನ್ನ ಬಲವಂತ ಮಾಡಲಿಕ್ಕೆ ಆಗೋದಿಲ್ಲ. ಪರ್ಯಾಯ ವ್ಯವಸ್ಥೆ ಮಾಡ್ಬೋದು, ಜನ ಸಹಕಾರ ಕೊಟ್ಟರೆ ಅದನ್ನು ಮಾಡ್ಬೋದು. ಎಲ್ಲೆಲ್ಲಿ ಸಹಕಾರ ಸಿಗುತ್ತೆ ಅಲ್ಲಿ ಖಂಡಿತವಾಗಿ ಮಾಡೋಣ.
ಸರ್, ಕಂದಾಯ.
ಒಂದು ಹಂತದವರೆಗೆ ಸರ್ಕಾರ ನಮ್ಮ ಪ್ರಧಾನ ಕಾರ್ಯದರ್ಶಿಯವರಿಂದ ಹಿಡಿದು ತಮ್ಮೆಲ್ಲರವರೆಗೆ ತಮ್ಮೆಲ್ಲರ ಒಂದು ಪ್ರಯತ್ನದಿಂದ ಸ್ವಲ್ಪ ಮಟ್ಟಿಗೆ ಸುಧಾರಿಸಿದ್ದೇವೆ. ಕೊಟ್ಟಂತಹ ಮನವಿ ಸಮಯಕ್ಕೆ ಸರಿಯಾಗಿ ಪರಿಹಾರ ಬಾರದೆ ಹೋದಾಗ ಅನಿವಾರ್ಯವಾಗಿ ನಾವು ಎಲ್ಲಾ ಪ್ರಯತ್ನಗಳನ್ನ ಮಾಡಿ ಎಲ್ಲರ ಕದ ರೈತರಿಗೆ ಪರಿಹಾರ ಕೊಟ್ಟಿರೋದು ಇದೇ ಮೊದಲನೇ ಬಾರಿ. ಹೈಯೆಸ್ಟ್ ರೈತರಿಗೆ ಪರಿಹಾರ ಬಂದಿದೆ ಈ ಬಾರಿ.
ಮತ್ತು ಬಹುಶಃ ದೂರುಗಳು. ಆದ್ರೆ ನಾವು ಈ ಬಾರಿ ಇದ್ದಂತ ಪರಿಸ್ಥಿತಿಗೆ ಹೋಲಿಕೆ ಮಾಡಿದಾಗ.